ಇವತ್ತು ನಾವೊಂದು all in one kurma ಮಾಡೋಣ. ಇದಕ್ಕೆ ಯಾವುದೇ ತರಕಾರಿ ಬೇಡ, ಟೊಮೆಟೊ ಒಂದಿದ್ರೆ ಸಾಕು. ಆಲ್ ಇನ್ ಒನ್ ಯಾಕೆ ಅಂದರೆ ಇದು ಒಂದಿದ್ರೆ ಪಲಾವ್, ಬಿರಿಯಾನಿ, ಘೀ ರೈಸ್, ಜೀರಾ ರೈಸ್, ಪ್ಲೇನ್ ರೈಸ್, ಚಪಾತಿ, ದೋಸೆ ಎಲ್ಲವುದಕ್ಕೂ ಮ್ಯಾಚ್ ಆಗ್ತದೆ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲು ಮುಕ್ಕಾಲು ಚಮಚ ಗಸಗಸೆ, ಎಂಟರಿಂದ ಹತ್ತು ಗೋಡಂಬಿನ ನೀರಿಗೆ ಹಾಕಿ ಮೂವತ್ತು ನಿಮಿಷ ಹಾಗೆ ನೆನೆಸಿಡಬೇಕು. ಬಾಣಲೆಗೆ ಮೂರು ದೊಡ್ಡ ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಎರಡು ಈರುಳ್ಳಿನ ಎಷ್ಟಾಗ್ತದೆ ಅಷ್ಟು ಸಣ್ಣಗೆ ಹೆಚ್ಚಿ ಹಾಕಬೇಕು. ಚೆನ್ನಾಗಿ ಇದನ್ನು ಹುರಿಬೇಕು. ಈರುಳ್ಳಿ ಸರಿಯಾಗಿ ಬಾಡಬೇಕು. ಈ ಕುರ್ಮಾ ಮಾಡಲಿಕ್ಕೆ ಈರುಳ್ಳಿ ಜೊತೆ ಟೊಮ್ಯಾಟೊ ಬೇಕಾಗ್ತದೆ, ಮತ್ತೆಲ್ಲ ಮಸಾಲೆ ಸಾಮಗ್ರಿಗಳು ಸಾಕಾಗ್ತದೆ. ಈಗ ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಟೊಮ್ಯಾಟೊನ ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಬೇಕು. ಐದು ಟೊಮ್ಯಾಟೊ ಇದೆ. ಇದು ಇದರಲ್ಲಿ ಟೊಮ್ಯಾಟೊ ಫ್ಲೇವರೇ ಜಾಸ್ತಿ ಇರ್ತದೆ. ಮತ್ತು ಹುಳಿಗೆ ಬೇರೆ ಏನು ಹಾಕೋದಿಲ್ಲ, ಯಾಕಂದರೆ ನಾನು ಐದು ಟೊಮ್ಯಾಟೊ ಹಾಕಿರೋದ್ರಿಂದ, ಅಲ್ಲದೆ ನಾನು ತಗೊಂಡಿರೋ ಟೊಮ್ಯಾಟೊ ಹುಳಿ ಇರೋದ್ರಿಂದ ಮತ್ತೆ ಹುಳಿ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಚಮಚ ಉಪ್ಪು, ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಎಲ್ಲವನ್ನು ಕಲಿಸ್ತಾ ಇದ್ದೇನೆ. ಎರಡು ಹಸಿಮೆಣಸಿನಕಾಯಿನ ಉದ್ದಕ್ಕೆ ನಾಲ್ಕು ಭಾಗ ಮಾಡಿ ಸೀಳಿ ಹಾಕಿದ್ದೇನೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಮುಚ್ಚಳನ ಮುಚ್ಚಿ ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ಅರ್ಧ ಕಪ್ ಹಸಿ ತೆಂಗಿನ ತುರಿಗೆ ನೆನೆಸಿಟ್ಟಿರೋ ಗಸಗಸೆ ಮತ್ತು ಗೋಡಂಬಿನ ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಈ ಕಡೆ ಐದು ನಿಮಿಷ ಆಗಿದೆ. ಮುಕ್ಕಾಲು ಚಮಚ ಜೀರಿಗೆ ಪುಡಿ, ಒಂದು ಚಮಚ ಕೊತ್ತಂಬರಿ ಪುಡಿ, ಮುಕ್ಕಾಲು ಚಮಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಪುಡಿಗಳನ್ನು ಹಾಕಿ ಕಲಸಿದ ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ತೆಂಗಿನ ತುರಿ, ಗಸಗಸೆ ಮತ್ತು ಗೋಡಂಬಿ ಪೇಸ್ಟ್ನ ಹಾಕಿ ಸ್ವಲ್ಪ ನೀರು ಹಾಕಿ ಒಮ್ಮೆ ಕಲಿಸ್ಬೇಕು. ನಂತರ ನೋಡಿಕೊಂಡು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಬೇಕು. ಗೋಡಂಬಿ ಮತ್ತು ಗಸಗಸೆನ ರುಬ್ಬಿ ಹಾಕಿರೋದ್ರಿಂದ ಈ ಗ್ರೇವಿ ತುಂಬ ಹೊತ್ತು ಕುದಿಸ್ತಾ ಹೋದಾಗೆ ಅದು ಗಟ್ಟಿ ಆಗ್ತದೆ, ಸ ಗಟ್ಟಿ ಸ್ಥಿರತೆಗೆ ಬರ್ತದೆ. ಹಾಗಾಗಿ ಸ್ವಲ್ಪ ನೀರು ನೀರು ಮಾಡ್ಕೊಳ್ಬೇಕು ಪ್ರಾರಂಭದಲ್ಲಿ. ನೀವು ಒಂದು ಐದು ಹತ್ತು ನಿಮಿಷ ಕುದಿಸಿ ಆದಮೇಲೆ ಅದು ಸರಿಯಾದ ಸ್ಥಿರತೆಗೆ ಬರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತೆ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಒಮ್ಮೆ ಕಲಕಿದ್ದೇನೆ. ಈಗ ಇದನ್ನು ಮುಚ್ಚಳನ ಮುಚ್ಚಿ ಐದರಿಂದ ಏಳು ನಿಮಿಷ ಮಧ್ಯಮ ಉರಿಯಲ್ಲಿ ಮತ್ತೆ ಕುದಿಸ್ಕೊಳ್ಬೇಕು. ಒಮ್ಮೆ ಇದನ್ನ ಹೀಗೆ ಕಲ್ಕೋಣ. ಕೊನೆಯಲ್ಲಿ ಒಂದು ಸಣ್ಣ ಒಗ್ಗರಣೆ ಕೊಡಲಿಕ್ಕಿದೆ. ನಾನು ಆಗಲೇ ಹೇಳಿದಾಗೆ ಲಿಂಬೆ ರಸ ನಾನು ಹಾಕ್ತಾ ಇಲ್ಲ, ನಮಗೆ ಮತ್ತೂ ಕೂಡ ಹುಳಿ ಬೇಕು ಅಂತಿದ್ರೆ ಹಾಕ್ಬೋದು. ಒಂದು ಚಮಚ ತುಪ್ಪ ಬಿಸಿ ಮಾಡಿ ಅದರಲ್ಲಿ ಒಂದು ಚಮಚ ಕಸೂರಿ ಮೇಥಿ ಮತ್ತು ಅರ್ಧ ಚಮಚ ಗರಂ ಮಸಾಲೆ ಹುಡಿನ ಹಾಕಿ ಚೆನ್ನಾಗಿ ಹುರಿದು ಇದನ್ನು ನಾವು ಇಲ್ಲಿ ಕುದಿಸಿ ಇಟ್ಟಿರೋ ಕುರ್ಮಾಗೆ ಹಾಕಿ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕುರ್ಮಾ ಎಷ್ಟು ರುಚಿಯಾಗಿ ಎಷ್ಟು ಫ್ಲೇವರ್ಫುಲ್ ಆಗಿ ಇರ್ತದೆ ಅಂದರೆ ನೀವು ಯಾವುದ್ರ ಜೊತೆ ಬಡಿಸಿದ್ರೂ ಕೂಡ ರುಚಿಯಾಗಿ ಇರ್ತದೆ ತಿನ್ನಲಿಕ್ಕೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ.